ದೇವ್ರ ಕೆಲಸ ಏನೇನ್ ಮಾಡ್ಬೇಕು, ದೇವ್ರ ಕೆಲಸ ಹೆಂಗ್ ಹೆಂಗ್ ಮಾಡ್ಬೇಕು, ಕಾಯಿ ಹೊಡಿಬೇಕಾ, ಹೋಮ ಮಾಡ್ಬೇಕಾ, ಕುರಿ ಕಡಿಬೇಕಾ, ಅದೇನಂತ ನನಗೆ ಸ್ಪಷ್ಟತೆಯನ್ನ ಕೊಡಿ, ನನಗೆ ಮಾಹಿತಿಯನ್ನ ಕೊಡಿ. ಯಾವ ದೇವ್ರ ಕೆಲಸ ಮಾಡ್ಬೇಕು? ಮೂವತ್ಮೂರು ಕೋಟಿ ದೇವ್ರಿದ್ದಾರೆ, ಅಲ್ಲಿ ತಿಮ್ಮಪ್ಪನ್ ಮಾಡ್ಬೇಕಾ, ಬೊಮ್ಮಪ್ಪನ್ ಮಾಡ್ಬೇಕಾ? ನಾವೆಲ್ಲ ಬೇಡ ಜನಾಂಗ, ನಾವು ಮಾರಮ್ಮ ಕರಿಯಮ್ಮ ಭೂತಪ್ಪನ್ ಮಾಡೋರು, ನಾವು ತಂದ್ಬಿಟ್ಟು ಕುರಿ ಗಿರಿ ಕೊಯ್ಬೇಕಾ? ನನಗೆ ಮಾಹಿತಿಯನ್ನ ಕೊಡಿ, ಇದನ್ನ ಇಲ್ಲಾಂದ್ರೆ ಹೆಸರು ಚೇಂಜ್ ಮಾಡಿ ಅಂತಂದೇಳಿ ಸನ್ಮಾನ್ಯ ಬಂಗಾರಪ್ಪ ಅವ್ರಿಗೆ ಪತ್ರನ ಬರ್ದಿದ್ದೆ. ಆಗ ಸ್ಪಷ್ಟತೆಯನ್ನು ಕೊಟ್ಟು ನನ್ನ ಮನೇಲಿ ಪತ್ರ ಇನ್ನೂ ಹಂಗೆ ಇದೆ. ಇದು ಯಾವ ಕಾರಣಕ್ಕೆ ಮಾಡಿದರೆ ಇನ್ನೂ ಸ್ಪಷ್ಟತೆ ಬಂದಿಲ್ಲ. ನನಗೆ ಮಾಹಿತಿ ಸಿಕ್ಕಿದ ನಂತರ ಕೊಡ್ತೀನಿ ಅಂತಂದೇಳಿ ಸಾವಿರದ ಒಂಬೈನೂರ ತೊಂಬತ್ತು ಫೆಬ್ರವರಿ ಇಪ್ಪತ್ತ ಎರಡ ಏನೋ ಇಪ್ಪತ್ತೆರಡಕ್ಕೇನೋ ಕೊಟ್ಟಿದ್ರು. ಇಲ್ಲಿಗಾಲೇ ಮೂವತ್ತು ವರ್ಷ ದಾಟ್ತು, ಇನ್ನೂ ಅವ್ರಿಗಿನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ ಯಾವ ದೇವ್ರದ್ದು ಅಂತಂದು ಹೇಳ್ಬಿಟ್ಟು. ಅದನ್ನ ನಾವೆಲ್ಲರೂ ಸೇರಿ ಇನ್ನೊಂದ್ಸರಿ ಹೋದಾಗ ಕೇಳೋಣ. ಆ ಪತ್ರನ ತಗೊಂಡೋಗಿ ಮೂವತ್ತೆರಡು ವರ್ಷ ಆಯ್ತು, ಯಾವ ದೇವ್ರದ್ದು ಹೇಳಿ ಹೇಳ್ಬೇಕಲ್ಲ ಸರ್. ದೇವ್ರ ಕೆಲಸ ಯಾವ ದೇವ್ರ ಕೆಲಸ? ನಾವು ಬ್ಯಾಡ್ರು ಸರ್, ನಾವು ಕುರಿ ಕೋಣ ಅದು ಇದು ಕೊಯ್ಕೊಂಡು ತಿಂದ್ಕೊಂಡು ನಮ್ ನಮ್ಮ ಪೂಜೆಗಳು. ಬ್ರಾಹ್ಮಣರು ಒಂಥರ ಪೂಜೆ ಮಾಡ್ತಾರೆ. ಆಮೇಲೆ ನಮ್ಮ ಶೈವ ಸಂಸ್ಕೃತಿಗಳು, ಲಿಂಗಾಯತ ಸಂಸ್ಕೃತಿಗಳಿದಾವೆ, ಅವರು ಲಿಂಗಾಯತರು ಬರ್ತಾರೆ. ಅಲ್ಲ, ನಾವೆಲ್ಲ ನಾವು ಶೈವ ಸ- ಈಗ ನಮ್ಮ ನ್ಯಾಯವನ್ನ ಪಡ್ಕೋಬೇಕಾದ್ರೆ ನಮ್ಮಲ್ಲಿ ಗಟ್ಟಿತನಗಳು ಬೇಕು. ನಾವು ಗಟ್ಟಿಯಾದ ಹೋರಾಟವನ್ನ ಹೆಚ್ಚೆಚ್ಚಿಗೆ ನಾವು ಮುಂಚೆನೆ ಹೇಳಿದ್ವಿ, ಹಳ್ಳಿ ಕಡೆ ಹೆಚ್ಚೆಚ್ಚು ಬರಬೇಡಿ, ಒಂದು ಮುನ್ನೂರಿಂದ ನಾನ್ನೂರು ಐನೂರು ಜನ ಮಿತಿ ಒಳಗಡೆ ಮಾಡೋಣ ಅಂತಂದು ಹೇಳಿದ್ವಿ. ಬಹುಶಃ ಅಲ್ಗೂನು ಸಂಖ್ಯೆ ಜಾಸ್ತಿ ಆಯಿತು. ಮಾರಪ್ಪ ಹೇಳ್ದಂಗೆ ಮುಂದಿನ ಹೋರಾಟವನ್ನ ಕನಿಷ್ಠ ಕಳೆದ ಸಾರಿ ಮಾಡಿದ್ದವಲ್ಲಪ್ಪ, ಎರಡ್ ಸಾವಿರದ ಹತ್ತೊಂಬತ್ತನೇ ಬರ್ತಾನೆ, ಅಲ್ಲಿ ಹೋಗ್ತಾನೆ, ಹೊಡೆದಾಕ್ತಾನೆ. ಅದ್ರ ಆಚಿನ ರಾಮಾಯಣ ಯಾರು ಓದಿದಾರ? ಓದಿದ್ರು ಕುವೆಂಪು ಅವರು. ಕುವೆಂಪು ಅವರು ಓದಿದ್ಕೆನೆ ಪ್ರಪ್ರಥಮವಾಗಿ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಕನ್ನಡಕ್ಕೆ ಬಂದಿತ್ತು. ಓದ್ಬೇಕಾಗಿತ್ತು ಅವರು ರಾಮಾಯಣವನ್ನ. ರಾಮಾಯಣ ಅಂದ್ರೆ ಒಂದು ಲೈವ್ ಡಾಕ್ಯುಮೆಂಟ್ರಿ. ಅದು ಕತೆ, ಕಾದಂಬರಿ, ಪೂಜೆ ಮಾಡು, ಪುಣ್ಯ ಮಾಡು, ಇದನ್ನು ಮಾಡು, ಅದನ್ನು ಮಾಡು, ಜೈ ಶ್ರೀರಾಮ್ ಮಾಡು, ಅದು ಮಾಡು, ಇದು ಮಾಡು, ಏನಿಲ್ಲ. ಒಂದು ನೈಜವಾದ ಕತೆ. ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇರ್ತೀನಿ, ಹೋಗ್ಬೇಕಾದ್ರೆ ಒಂದು ಹೊಂಗೆ ಗಿಡ ಸಿಗ್ತದೆ, ಬೇವಿನ ಗಿಡ ಸಿಗ್ತದೆ, ಅಲ್ಲಿ ಜಾಲಿ ಗಿಡ ಸಿಗ್ತದೆ, ಒಂದು ಹಳ್ಳ ಸಿಗ್ತದೆ, ಒಂದು ದಿನ್ನೆ ಸಿಗ್ತದೆ. ಇದನ್ನ ಹಂಗೆ ಹೇಳ್ಕೊಂಡು ಹೋಗಿದ್ದಾರೆ ಅಷ್ಟೇ. ತನ್ನ ಬಗ್ಗೆ ಎಲ್ಲೂ ಹೇಳ್ಕೊಂಡು ಹೋಗ್ಲಿಲ್ಲ. ಆದ್ರೂನು ಅಂತ ಅವನಿಗೆ ಎಲ್ಲಿ ಹೆಸರು ಬರ್ತದೆ ಅಂತಂದು ಹೇಳ್ಬಿಟ್ಟು ಮಹರ್ಷಿ ವಾಲ್ಮೀಕಿನ ಏನ್ ಮಾಡ್ತಾರೆ ಹೇಳಿ, ಒಂದು ನಾಲ್ಕು ಕಟ್ಟು ಕತೆ ಕಟ್ಬಿಡ್ತಾರೆ ಅಲ್ಲಿ. ಭಾಸ್ಕರ್ ಪ್ರಸಾದ್ ಅವರು ಒಂದು ಕವನ ಬರ್ತಿದ್ರು, ಒಂದು ಆರ್ಟಿಕಲ್ ಬಹಳ ಚೆನ್ನಾಗಿ, ಆ ವಾಲ್ಮೀಕಿ ಕಂಡ ವೈದಿಕ ಹುಟ್ಟಾಕಿದ ರಾಮ ಯಾರು ಅಂತಂದ್ರೆ ಒಬ್ಬರೇ ಒಬ್ರು ಸತ್ಯ ಅವ್ರಿಗೆ ಗೊತ್ತು. ಅದಕ್ಕೆ ಅವ್ರು ಯಾರು ಒಬ್ಬರೇ ಒಬ್ರು ರಿಯಾಕ್ಟ್ ಮಾಡ್ಲಿಲ್ಲ. ಕಳ್ಳ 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 ಅಂತಂದೇಳಿ ಇನ್ನೊಂದು ನಾರದ ನಾರದನ್ ಕತೆ ಕಟ್ಬಿಟ್ಟು ಆ, ಇವ್ರಿಗೇನು ಗೊತ್ತಿಲ್ಲವಂತೆ. ದರೋಡೆ ಮಹರ್ಷಿ ವಾಲ್ಮೀಕಿ ಅವರ ಕಾಲಮಾನ ಯಾವುದು, ನಮ್ಮ ಕಾಲಮಾನ ಯಾವುದು? ಅವಾಗೇನಾದ್ರೂ ನೋಟು ಚಲಾವಣೆ ಅದೆಲ್ಲ ಇತ್ತ? ಅದು ಅನಾದಿ ಕಾಲ. ಅವಾಗ ಯಾರು ಗುಜರಾತಿಂದ ಬಂದ್ಬಿಟ್ಟು ಮಾರ್ವಾಡಿ ಅಂಗಡಿ ಇಕ್ಕೊಂಡಿದ್ದ, ಒಡವೆಯಲ್ಲಿ ಕಿತ್ಕೊಂಡು ಹೋಗ್ಬಿಟ್ಟು ಹಣ ಇಕ್ಕಿ ದುಡ್ಡು ಇಸ್ಕೊಂಬರಕ್ಕೆ? ಎಂತೆಂತ ಸುಳ್ಳುಗಳು. ಅದ ಇನ್ನೊಂದು ಕತೆ ಏನು, ಅವ್ರು ರಾಮ ಅನ್ನಕ್ ಬರ್ತಿಲ್ಲ, ಎರಡು ಮರ ಸಂಧಿಯಲ್ಲಿ ಕುಂಟಿಸ್ಬಿಟ್ನಂತೆ, ಆಮ ಅಂತ ಬಂದಂತೆ. ಕನ್ನಡದಲ್ಲಿ ಮರ, ಹಿಂದಿಯಲ್ಲಿ ಕ್ಯಾ ಹೋತಾಯ್ ಪೇಡ್ ಪೇಡ್ ಅನ್ನ.
ಆ ಹಿಂದಿಯಲ್ಲಿ ಪೇಟ್ ಪೇಟ್ ಅಂದ್ರೆ ರಾಮ ಆಗ್ಬಿಡ್ತಾ? ಇಂತಹ ಸುಳ್ಳು ಕತೆಗಳು ಹೇಳೋದ್ರ ಮುಖಾಂತರ ರಾಮಾಯಣ ನಿಮ್ ಕೈಗೆ ಸಿಗ್ದಂಗ್ ಮಾಡಿರು. ಆ ನಂತರ ಮಹಾಭಾರತ ಬಂತು. ಮಹಾಭಾರತದಲ್ಲೂ ಸಹ ಅನೇಕ ತಿಳುವಳಿಕೆ ಇರುವಂತ ಕತೆಗಳನ್ನು ಬಿಟ್ಬಿಟ್ಟು ಅದರಲ್ಲಿ ಭಗವದ್ಗೀತೆಯ ಒಂದು ಭಾಗವನ್ನು ತಗೊಂಡು ಅದರ ಮಂತ್ರವನ್ನು ಸೃಷ್ಟಿ ಮಾಡ್ಬಿಟ್ಟು ನಿಮ್ಮನ್ನೆಲ್ಲ ಮಂಕನ್ನು ಮಾಡಿ ಮಹಾಭಾರತ ನಿಮ್ ಕೈಗೆ ಸಿಗ್ದಂಗ್ ಮಾಡಿದ್ರು. ಅದು ಒಂದು ಪೂಜನೀಯ ಗಂಟೆ ಗೀತ ಅನ್ನ ಅನ್ನ ಸರಿಂದು ಕಾರ್ಯಕ್ರಮ ಮಾಡ್ಕೊಂಡ್ರು. ಆ ನಂತರ ಪರಮ ಪೂಜ್ಯ ಬಾಬಾ ವಚನ ಸಾಹಿತ್ಯ ಬಂತು. ವಚನ ಸಾಹಿತ್ಯ ಯಾರ ಕೈಗೆಲ್ಲ ಸಿಕ್ಕಕ್ ಬಿಟ್ರ? ಒಂದು ವಚನ ನಮ್ಮ ಬಾಯಿಗಳಲ್ಲಿ ಯಾರ ಹತ್ರ ಇದಾವ? ಆ ಪಲ್ಲವ್ರ ಪ್ರಕಾರ ಇಡೀ ವಚನ ಗಂಟು ಗಂಟು ಗಂಟುಗಳನ್ನೇ ಸುಟ್ಟಾಕ್ತಾರಂತೆ, ಗಂಟು ಗಂಟುಗಳನ್ನೇ ಮಾಯ ಮಾಡ್ತಾರಂತೆ. ಅಳಿದುಳ್ದವೇನೋ ಆ ಮಹಾಪುರುಷರು ಅವ್ರಿವ್ರು ಚಿಂತಕರು ಬುದ್ಧಿಜೀವಿಗಳು ಬಾಯಿನಲ್ಲಿ ಅದರಲ್ಲಿ ಒಂದು ಸಾಲ ಎರಡು ಸಾಲ ಸಿಕ್ಕಿದ್ದು ಮಿಕ್ಕಿದ್ದ ಅವ್ರ ಅಭಿಮಾನಕ್ಕೋಸ್ಕರ ಒಂದಷ್ಟು ಸೇರಿಸ್ಕೊಂಡು ಹೇಳ್ಬೋದೇನೋ, ಅದು ಕೂಡ ಕೈಗೆ ಸಿಗ್ಲಿಲ್ಲ. ಅದಾದ್ಮೇಲೆ ಸಂವಿಧಾನ ಬಂತು. ಸಂವಿಧಾನ ಯಾರಿಗೋಸ್ಕರ ಬಂತು? ನಾವೆಲ್ಲ ನಗ್ಬೇಕಾಯಿತು, ನಾವೆಲ್ಲ ಬುದ್ಧಿವಂತರಾಗಬೇಕಾಯ್ತು, ನಾವೆಲ್ಲ ವಿದ್ಯಾವಂತರಾಗಿ, ನಾವೆಲ್ಲ ಉದ್ಯೋಗರಲ್ಲಾಗಿ, ನಾವೆಲ್ಲ ರಾಜಕೀಯ ಪ್ರಬಲವಾಗಿ ನಮ್ಮ ಆಗ್ಬೇಕಾಯಿತು. ನಮ್ಗೋಸ್ಕರ ಬಂತು ಸಂವಿಧಾನ. ಆದ್ರೆ ನಮ್ಗಿಂತ ಮುಂಚೆ ಸಂವಿಧಾನ ಓದ್ಕೊಂಡವ್ರು ಯಾರು? ಯಾರು ನಮ್ಗಿಂತ ಮುಂಚೆ ಸಂವಿಧಾನ ಓದ್ಕೊಂಡವ್ರು? ಯಾರು ವಿರೋಧಿಸಿದ್ರು? ವಿರೋಧಿಸ್ತಲೇ ನಿಮ್ ಮುಂದ್ಗಡೆ ವಿರೋಧಿಸ್ತಲೇನೆ ಆ ಸಂವಿಧಾನ ನೀಟಾಗಿ ಓದ್ಕೊಂಡು ಹೆಂಗ್ ಎಷ್ಟ್ ಜಡ್ಜ್ ಆಗ್ಬೋದು, ಹೆಂಗ್ ಲಾಯರ್ ಆಗ್ಬೋದು, ಹೆಂಗ್ I A S ಆಗ್ಬೋದು, ಹೆಂಗ್ I P S ಆಗ್ಬೋದು, ಹೆಂಗ್ ಬಿಸ್ನೆಸ್ ಇಟ್ಕೋಬೋದು, ಹೆಂಗ್ ಸರ್ಕಾರಿ ಸವಲತ್ತು ಪಡ್ಕೋಬೋದು, ಹೆಂಗ್ ರಾಜಕೀಯ ಭಾಷಣ ಮರಳು ಮಾಡ್ಬಿಟ್ಟು ಉನ್ನತ ಮಟ್ಟಕ್ಕೆ ಸೇರ್ಬೋದು ಅಂತಂದು ಹೇಳ್ಬಿಟ್ಟು ಎಲ್ಲ ಜಾಗದಲ್ಲಿ ಅವ್ರು ಕುತ್ಕೊಂಡ್ರು. ಮಹಾಭಾರತ ನಿಮ್ ಕೈ ಸಿಗಕ್ ಬಿಡ್ಲಿಲ್ಲ, ರಾಮಾಯಣ ನಿಮ್ ಕೈ ಸಿಗಕ್ ಬಿಡ್ಲಿಲ್ಲ, ವಚನ ಸಾಹಿತ್ಯ ನಿಮ್ ಕೈ ಸಿಗಕ್ ಬಿಡ್ಲಿಲ್ಲ, ಸಂವಿಧಾನ ನಿಮ್ ಕೈಗೆ ಸಿಕ್ಲಿಲ್ಲ. ಕಾರಣ ಏನ್ ಹೇಳಿ? ನಿಮ್ಮಲ್ಲಿರುವಂತ ಅಜಾಗ್ರತೆ, ನಿಮ್ಮ ನಿಮ್ಗೆ ಜವಾಬ್ದಾರಿ ಇಲ್ದಿರ.
ನಿಮ್ಮ ನಾಯಕರಾದಂಥ, ರಾಷ್ಟ್ರೀಯ ನಾಯಕರಾದಂಥ ಮತ್ತು ಪಾರ್ಲಿಮೆಂಟ್ ಹೊರಗಡೆ ಸಂವಿಧಾನವನ್ನ ಎತ್ತಿ ಸಂವಿಧಾನವನ್ನ ನಾವು ಎತ್ತಿ ಹಿಡಿತೀವಿ ಅಂತ ತೋರಿಸ್ತಾರೆ. ನಿಮಗೇನಾದರೂ ಅದ್ರ ಬಗ್ಗೆ ನಿಜವಾಗ್ಲೂ ಕಳಕಳಿ ಕಾಳಜಿ ಇದ್ರೆ, ಡೋಂಗಿತನ ಇರದೇ ಇದ್ರೆ, ನೀವು ಕಂಪ್ಲೇಂಟ್ ಕೊಟ್ಟಿರೋದೇ ಮೊದ್ಲಿಗೆ ತಪ್ಪು. ಏನಂತಂದ್ರೆ, ಯಾರ ಎಂ ಡಿ ಮೇಲೆ ಕಂಪ್ಲೇಂಟ್ ಕೊಡ್ಬೇಕ, ಅವ್ರ ಕೆಳಗಡೆ ಕೆಲಸ ಮಾಡೋನ್ ಕಡೆ ನೀವು ಕಂಪ್ಲೇಂಟ್ ಕೊಡಿಸ್ತೀರಿ ಅಂದ್ರೆ ನಿಮ್ಮ ಉದ್ದೇಶ ಬಹಳ ಸ್ಪಷ್ಟ. ಯಾವನೋ ನನಗೆ ಬೇಕಾದವನು, ನನ್ನ ಸಹಪಾಠಿ, ನನ್ನ ಮಂತ್ರಿ ನುಂಗಿದಾನೆ, ಅವನು ಉಳಿಸ್ಕೋಬೇಕು. ಎಸ್ ಐ ಟಿ ಹೆಸರಲ್ಲಿ ಮತ್ಯಾವುದೋ ಹೆಸರಲ್ಲಿ ಅವನು ಉಳಿಸ್ಕೋಬೇಕು, ಅಷ್ಟೇ ಉದ್ದೇಶ. ಇದರಲ್ಲಿ ಸ್ಪಷ್ಟವಾಗಿ ನಿಮಗೆ ದಲಿತರ ಬಗ್ಗೆ ಅಥವಾ ಅಹಿಂದ ನಾಯಕ ಅಂತ ಹೇಳ್ಕೊತಿರಲ್ಲ, ಅದ್ರ ಬಗ್ಗೆ ಎಳ್ಳಷ್ಟಾದರೂ ಸಂವಿಧಾನದ ಬಗ್ಗೆ ನಿಮಗೆ ಏನಾದರೂ ಸ್ವಲ್ಪ ಆದರೂ ಕಿಂಚತ್ತಾದರೂ ಕಾಳಜಿ ಇದ್ದಿದ್ರೆ, ಮಾನ ಮರ್ಯಾದೆ ಇದ್ದಿದ್ರೆ ಆ ಕಂಪ್ಲೇಂಟ್ ಅನ್ನ ರಾಜ್ಯ ಸರ್ಕಾರದ ಸೆಕ್ರೆಟರಿ ಕೊಡಬೇಕಾಗಿತ್ತು, ಇಲ್ಲ ಕನಿಷ್ಠ ಸಮಾಜ ಕಲ್ಯಾಣದ ಕಾರ್ಯದರ್ಶಿ ಕೊಡಬೇಕಾಗಿತ್ತು. ಅದನ್ನೂ ಮಾಡದೆ ಆಮೇಲೆ ನೇರವಾಗಿ ಒಂದು ನೂರ ಎಂಬತ್ತೇಳು ಕೋಟಿ ಎಷ್ಟು ತಾಲೂಕುಗಳಿದಾವೋ ಎಲ್ಲ ತಾಲೂಕಲ್ಲಿ ಪರಿಶಿಷ್ಟ ಪಂಗಡದವ್ರು ಇದ್ದಾರೆ. ಎಷ್ಟು ತಾಲೂಕುಗಳಿದಾವೋ ಅಷ್ಟು ಡಿವೈಡ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ Article S C S T Act Article ten C Z C ಪ್ರಕಾರ ಎಲ್ರಿಗೂ ನೀವು ಆರ್ಥಿಕವಾದ ಬಹಿಷ್ಕಾರವನ್ನ ಹಾಕಿದ್ದೀರಿ. ನೇರವಾಗಿ S C S T attract ಅಂದ್ರೆ ಅದು ಕೇಸ್ ರಿಜಿಸ್ಟರ್ ಆಗ್ಬೇಕಾಗಿತ್ತು. ಇದನ್ನೆಲ್ಲ ನೋಡ್ಲ ಇದನ್ನೆಲ್ಲ ಮಾಡ್ಲಾರ್ದೆ ಪೇಪರ್ಲಿ ಬರೀತಾರೆ ಎಂಬತ್ತೇಳು ಎಂಬತ್ತು ಕೋಟಿ ರಿಕವರಿ ಮಾಡಿದ್ವಿ. ಯಾವನ ಓಡ್ ಹೋಗೋವನೊಬ್ಬನು ಮೊಬೈಲ್ ಕದ್ಕೊಂಡು ಓಡಿದ್ರೆ ಹಿಡಿದು ಎಲ್ಲರೂ ಬಡಿತೀರಿ, ಬಿಟ್ಬಿಡ್ತೀರಿ. ಅವಾಗ ಹಿಡಿದು ಬಡದು ಆಮೇಲೆ ಪೊಲೀಸರು ಕೊಡ್ತೀರಿ. ಎಂಬತ್ತು ಕೋಟಿ ವಸೂಲು ಮಾಡಿದ್ರ ಅಂತ ದೊಡ್ಡದಾಗಿ ಅದನ್ನ ಹೆಡ್ಲೈನ್ಸ್ ಅಲ್ಲಿ ಬರೆಸ್ತೀರಿ. ಮಾನ ಮರ್ಯಾದೆ ಇದೆಯಾ? ಕಾನೂನು ಕಿಮ್ಮತ್ತಿದೆಯಾ? ಮತ್ತೆ ಇನ್ನೊಂದು ರಂಶ ಸಿನಿಮಾದಲ್ಲಿ ಒಂದು ಹಾಡು ಬರೀತಾರೆ, ವಿಶ್ವೇಶ್ವರಯ್ಯ ಶ್ರಮ ಪಡೆದಿದ್ದರೆ ಕನ್ನಂಬಾಡಿ ಆಗ್ ರೀ. ವಿಶ್ವೇಶ್ವರಯ್ಯ ಯಾರ್ರೀ? ಕನ್ನಂಬಾಡಿ ಕಟ್ಟಿದವರು ರಾಜರು. ಅವರು ತಮ್ಮ ಆಸ್ತಿಗಳನ್ನ ಮಠ ತಮ್ಮ ಎಲ್ಲಾ ವಜ್ರ ವೈಡೂರ್ಯಗಳನ್ನ ಒತ್ತಿ ಇಟ್ಟು ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೆಲಸ ಮಾಡಿದರೆ ಅದನ್ನ ಮೇಲ್ಜಾತಿ ಅನ್ನೋದಕ್ಕೆ ವಿಶ್ವೇಶ್ವರನ ಹೆಸರು ಹಾಕ್ತಾರೆ. ಇಷ್ಟು ಕೆಟ್ಟದಾಗಿ ಈ.
ಕರಿತಾ ಇದ್ದಾರೆ. ನಾನಿವತ್ತು ಹೇಳಕ್ ಇಷ್ಟಪಡ್ತೀನಿ, ನೀನು ದಲಿತ ರಾಮಯ್ಯ ಅಲ್ಲ, ದಲಿತ ವಿರೋಧಿ ರಾಮಯ್ಯ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಈ ಸಮುದಾಯಗಳ ಮೇಲೆ ಕಿಂಚಿತ್ತಾದ್ರೂ ನಿನ್ಗೆ ಅನುಕಂಪ, ಅವ್ರ ಬಗ್ಗೆ ಕಾಳಜಿ ಇದ್ದಿದ್ರೆ ನೀನು ಹೇಸಿಗೆ ತಿಂತ ಅನ್ನ ಅನ್ನೋಂಥ ಕೆಲಸವನ್ನ ಇವತ್ತು ಮಾಡಿಸ್ತಾ ಇರ್ಲಿಲ್ಲ. ಬಂಧುಗಳೇ, ಇವತ್ತು ಪರಿಶಿಷ್ಟರು ಅಂತ ಹಣೆಪಟ್ಟಿಯನ್ನ ಕಟ್ಕೊಂಡು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದ್ರು ಕೂಡ ಇನ್ನು ಪರಿಶಿಷ್ಟರು ಅನ್ನೋ ಹೆಸರನ್ನ ಹಣಪಟ್ಟಿಯನ್ನ ಕಟ್ಕೊಂಡು ನಾವು ಜೀವಿಸ್ತಾ ಇದ್ದೀವಿ. ಇನ್ನು ಎಷ್ಟು ವರ್ಷ ನಮ್ಗೆ ಪರಿಶಿಷ್ಟರು ಅಂತ ಹಣಪಟ್ಟಿಯನ್ನ ಕಟ್ತೀರಾ? ಎಷ್ಟಿ ಗೊಂಡ ರಾಜಗೊಂಡ ಕುರುಬ ರಾಜ ಕುರುಬ ಜೇನು ಕುರುಬ ಹೆಸರಲ್ಲಿ ಇವತ್ತು ಕುರುಬ ಜನಾಂಗದವರಿಗೆ ವಾಮ ಮಾರ್ಗವಾಗಿ ನೀನು ಜಾತಿ ಸರ್ಟಿಫಿಕೇಟ್ ಅನ್ನು ನೀಡೋದಕ್ಕೆ ಆದೇಶ ಮಾಡಿದ್ಯಾ? ಜಾರಿ ನಿರ್ದೇಶನಾಲಯಕ್ಕೆ ಒಂದು ಏನೋ ಪ್ರಕರಣವನ್ನು ಮಾಡ್ಬೇಕು ಅಂತ ಹೇಳಿ ಅದನ್ನ ಕಸ್ಕೊಂಡಿದ್ಯಾ? ನೀನು ಸ್ವಜಾತಿ ರಾಮಯ್ಯ ಅಂತೇಳಿ ಮತ್ತೊಮ್ಮೆ ಬಿಂಬಿಸ್ಕೊಂಡಿದ್ಯಾ ಅಂತ ಹೇಳಕ್ಕೆ ನನಗೆ ಇಷ್ಟೇ. ಈ ಒಂದು ಪ್ರಕರಣದಲ್ಲಿ S C S T act ಪ್ರಕಾರ, ದೌರ್ಜನ್ಯ ಕಾಯ್ದೆ ಪ್ರಕಾರ ಕೇಸನ್ನ ದಾಖಲಿಸಬೇಕು. S C S T act ಪ್ರಕಾರ ಮೊಕದ್ದಮೆಗಳನ್ನು ಓದ್ಬೇಕು ಅಂತ ಹೇಳಿ.
ಬರ್ರಿ ಈ ಸಲ ಎಲೆಕ್ಷನ್. ನೀವು ನಿಮ್ಮ ತಾಕತ್ತಿತ್ತಂದ್ರೆ ಈ ಸಲ ಎಲೆಕ್ಷನ್ ಮಾಡ್ರಿ. ನೀವು ಹೆಂಗ್ ಗೆತ್ತೀರಿ ನೋಡ್ತೀರಿ. ಯಾರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ಯಾರ, ಸಚಿವರಾಗ್ಲಿ ಶಾಸಕರಾಗ್ಲಿ, ಯಾರಿಗೂ ಉಳಿಗಾಲ ಆಗಿಲ್ಲ, ಯಾರು ಉಳಿಗಾಲ ಆಗಿಲ್ಲ, ಯಾರು ಕೂಡ ಗೆದ್ದು ಬಂದಿದ್ದ ಇತಿಹಾಸ ಇಲ್ಲ. ಈ ದೇಶದ ಸಲುವಾಗಿ ಎಸ್ ಸಿ ಎಸ್ ಟಿ ಸಮುದಾಯದವರು ಸ್ವಾತಂತ್ರ್ಯ ಕೊಟ್ರು, ತಮ್ಮ ಸ್ವಾತಂತ್ರ್ಯ ಸಲುವಾಗಿ ತಮ್ಮ ಪ್ರಾಣವನ್ನೇ ಕೊಟ್ರು. ಈ ದೇಶಕ್ಕೆ ಒಂದು ಸಂವಿಧಾನ, ಭವ್ಯವಾದ ಸಂವಿಧಾನ ಕೊಟ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವೆಲ್ಲ ಕೇಳಿರ್ಬೇಕು, ಹಲಗಲಿ ಬೇಡ್ರಿ ಇತಿಹಾಸ. ಐದು ನೂರು ಇರ್ತಕ್ಕಂಥ ಜನಸಂಖ್ಯೆ ಹಲಗಲಿ ಬೇಡ್ರಿ. ಇಡೀ ಬ್ರಿಟಿಷರಿಗೆ ಹದಿನೆಂಟುನೂರ ಐವತ್ತೇಳರ ಪ್ರತಾಪ ಸ್ವತಂತ್ರ ದಂಗೆಯಲ್ಲಿ ಗ- ನಡಗಿಸ್ಬಿಟ್ರು. ಅಂತ ಕುಲದಾಗ ಹುಟ್ಟಿದಂತ ನಾವು ಇದು ಏನು ಸಾಮೂಹಿಕ ಹೋರಾಟ, ನೀವೇನು ಸುಳ್ಳು ಜಾತಿ ಪ್ರಮಾಣ ಪತ್ರ ಕಡಿಯಾಡ ಹಾಕ್ಲಿಲ್ಲ ಸಿದ್ದರಾಮಯ್ಯನವರೇ. ನೀವೇನು ಎರಡ್ ಸಾವಿರದ ಹದಿನೇಳರದಾಗ ಹೆಂಗೆ ಯಾದಗಿರಿ ಜಿಲ್ಲಾದಾಗ ನಿಮಗೆ ಹೆಂಗ ಅಮಂಗಳಾಗಿತ್ತು, ಕಪ್ಪು ಬಾವುಟ ಆರ್ ಸಿ ಡಿ ಯಾದಗಿರಿ ಯಾದಗಿರಿನೇ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡ್ರಿ, ನೆನ್ಸ್ಕೋರಿ. ಇಲ್ಲಂದ್ರೆ ಮತ್ತೆ ಅದು ಮರುಕಳಿಸ್ತದ. ಈ ಸಲ ಎಲ್ಲಿ ಮಾಡಲ್ಲ, ಈ ಸಲ ವಿಧಾನಸೌಧ ಒಳಗೆ ಒಕ್ಕಟ್ಟಿವಿ. ಈ ಸಲ ಸಮುದಾಯದವರ ಎಚ್ಚರಿಕೆ ಇರ್ಲಿ ಸಿದ್ದರಾಮಯ್ಯನವರಿಗೆ. ಯಾಕಂದ್ರೆ ನಿಮ್ಮ ಜಾತಿ ಪ್ರೇಮ ಬಹಳ ಮಿತಿ ಮೀರಿದೆ. ಇವತ್ತು ಯಾವುದೋ ಒಂದು ಸಾಮಾಜಿಕ ಶೈಕ್ಷಣಿಕ ನೀವೇನು ಮಾಡ್ತಾ ಇದ್ರೆ, ಇಬ್ಬರಿಬ್ಬರು ಪಿ ಎಸ್ ನಿಮ್ಮ ಸಮುದಾಯದವ್ರ ಸಲುವಾಗಿ ಇರ್ತಾ ಇದ್ದೀರಾ. ಇವತ್ತು ಫೇಕ್ ಸರ್ಟಿಫಿಕೇಟ್ ಕೊಡ್ಸೋ ಸಲುವಾಗಿ ಇರ್ತಾ ಇದ್ದೀರಾ. ಇವತ್ತು ನಾ- ನಾಗರಿಕ ಹಕ್ಕು ಜಾರಿ ನಿರ್ದೇಶನಕ್ಕೆ ಅಧಿಕಾರ ಇಲ್ಲದಂಗ್ ಮಾಡಿದ್ರ.
ಆಸಕ್ತಿ ವಹಿಸಿ ನಮ್ಗಾಗಿರೋ ಅನ್ಯಾಯಗಳ ವಿರುದ್ಧ ಹೋರಾಟಕ್ಕೆ ಬಹಳ ಶಿಸ್ತಿನಿಂದ ಕೇಳ್ತಾ ಇದ್ದೀರಿ. ಅದೇ ರೀತಿಯಾಗಿ ರಾಜಣ್ಣನವರ ಒಂದು ಹೋರಾಟದ ಹಿನ್ನೆಲೆಯನ್ನ ನೀವು ನೆನೆಸ್ಕೋಬೇಕಾದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕುತ್ಕೊಳ್ಳಿ ಸರ್, ನೀವು ಇರ್ಲಿ ಕುತ್ಕೊಳ್ಳಿ. ಹೋರಾಟ ಯಾಕೆ ನೋಡಿ, ಅವರ ಹೋರಾಟನ ಪಾಪ ಎಷ್ಟು ಹೋರಾಟ ಮಾಡೋರಂದ್ರೆ ಹೇಳ್ಕೊಂಬಾರ್ದು ನಾವು. ಉರ್ಸ್ಕೊಂಡು ನಮ್ಮ ಬ್ಯಾಡ್ರ ಸಮುದಾಯವನ್ನು ಉರ್ಸ್ಕೊಂಡು ಪ್ರತಿ ಜಿಲ್ಲೆಗಳು ಮುಂದಿನ ದಿನಗಳಲ್ಲಿ ಒಳ್ಳೆ ಉಗ್ರವಾದವನ್ನ ಹೋರಾಟವನ್ನ ರೂಪಿಸ್ಬೇಕು. ಆ ಹೋರಾಟಕ್ಕೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಐಕ್ಯ ಸಮಿತಿ ಸಹ ಬಹಳ ಆಸಕ್ತಿಯಿಂದ ಪ್ರತಿ ಜಿಲ್ಲೆಗಳಲ್ಲಿ ನಾವು ಹೋರಾಟಕ್ಕೆ ಭಾಗಿಯಾಗ್ತೀವಿ. ಇವ್ರಿಗೆ ಬುದ್ಧಿ ಕಲ್ಸಗಂಡ ಹೋರಾಟನ ನಾವು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ತಗೊಂಡು ಹೋಗ್ಬಾರ್ದು, ಮುಂದಕ್ಕೆ ತಳ್ಳಲೇಬೇಕಂತ ಹೇಳಿ ಹೇಳುತ್ತಾ ನನಗೆ ಇಷ್ಟೊಂದು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ.